ಕಾಲಜ್ಞಾನ ಶುಭಕೃತನಾಮ ಸಂವತ್ಸರ ಮುಂಗಾರಿ ಮಳೆ ಆಗಿ ಫಲವಾಗಿ ಬೆಳೆಗಳು ಹೆಚ್ಚು ಬೆಳೀತಾವ ಹಿಂಗಾರಿ ಮಧ್ಯಮ ಫಲ ಐತೆ ಆದರೂ ಕಂಬಳಿ ದೇಶಕ್ಕ ಬರ ಐತೆ ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಐತೆ ಅದಕ್ಕಿಗೆ ದೇಶದೊಳಗೆ ಅಹಂಕಾರ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬ್ತೈತಿ ದೇಶದೊಳಗ ಕೈ ಬಳೆ ಒಡೆದಾವು ಕಣ್ಣೀರ ಹೋದ್ರೆ ಅವು ಗೂಢಾರ್ಥ ಅರ್ಜಿಂದ ಕೆಲವೊಂದ್ ಕಡೆ ತಂತ್ರ ಅತಂತ್ರ ಆಗತ್ತಂತೇಳಿ ನಮ್ಮ ಮತ್ತೆ ಜಗತ್ತಿನ ಅಧಿಕ ಪಾಪ ಹೆಚ್ಚಾಗಿ ಪುರುಷನ ಆಟ ಬಹಳ ಕೆಟ್ಟ ಐತಿ ಮುಂದೆ ಪುರುಷನ ಆಟ ಬಹಳ ಕೆಟ್ಟೈತಿ ಪಡವಲ ಪಡವರ ದಿಕ್ಕಿಗೆ ತ್ರಾಸ ಐತಿ ಪಡವರ ದಿಕ್ಕಿಗೆ ತ್ರಾಸ ಐತಿ ಜೋಳ ಕಡ್ಲಿ ಕಾಳು ಬೆಳೆ ರಸವರ್ಗಗಳು ಬೆಳೆದು ಸಹಿತ ಕಣ್ಣು ಮಂಡಲ ಐತೆ ನಮ್ಮ ಮುತ್ಯ ಉತ್ತರ ದಿಕ್ಕಿನ ಮುಂದೆ ಮುರಿದು ಕದಿತು ನೀತಿಯಿಂದ ನಿಜ ರೂಪ ತೋರದೈತಂತೆ ನಮ್ಮ ಮುತ್ಯ ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕೊರತೆ ಐತಿ ಪೀತ ನಾಶ ಆಗತ್ತ ಮುತ್ಯ ಸಾರಿ ಪೀತ ನಾಶ ಆದೀತ ಭೂಕಾಂತಿ ನಡೆಯಿತ ಗಾಳಿ ಸುನಾಮಿ ಆದೀತ ಏಪ್ರಿಲ್ನಿಂದ ಆಗಸ್ಟ್ ಪಾಪ ಕೈ ಮೀರಿ ಹೋಗತ್ತಂತೆ ಏಪ್ರಿಲ್ ನಿಂದ ಆಗಸ್ಟ್ ಪಾಪ ಕೈ ಮೀರಿ ಹೋಗಿ ಮುಂದೆ ಸೃಷ್ಟಿ ಮುಂದ ದುಃಖ ನಷ್ಟ ಲೋಕಕ್ಕ ಬಹಳ ಕಷ್ಟ ಐತಂತೇಳಿ ನನ್ನ ಮುತ್ಯ ಯುರೋಪ್ ಅಮೇರಿಕಾ ಇರಾನ್ ರಷ್ಯಾ ತಾ ಮುಂದು ನೀ ಮುಂದು ಅಂತೇಳಿ ಜಗಳ ಕಲಹ ಇಲ್ಲಿ ಹೆಚ್ಚಾಕತ್ತೇಳಿ ನಮ್ಮ ಮುತ್ಯ ಅಸೂಯೆ ಕಲಹ ಹೆಚ್ಚಾಗಿತ್ತು ಏಳಾನೆ ಮಳಿ ಎಂಟಾನೇ ಬೆಳಿ ಓಂ ಹರಿ ಹಾವಿನ ಗಂಡ ಉರಿಯೋ ಕಿಚ್ಚಿನ ಗಂಡ ಹಂಡ ಆರು ಗಂಡ ಹಣ್ಣು ಮುಸುಗರ ಗಂಡ ತುಂಡ ಜನವಾರ ಗಂಡ ಪಟ್ಟು ಕುದಿಯವರ ಗಂಡ ಇಟ್ಟ ಗಂಡ ವಿಧಿ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಅಡಿವೆಲಿ ಮನೆ ಮಾಡಿ ಗಿಡದಾಡಿ ನಿಂತು ಮನೆ ಜೊತೆ ಕೊಲ್ಲುತ್ತಾನು ಒಡೆ ಸದಾಶಿವ ಐಸಿ ಹಜಾರ್ ಹಸಾರಾಯಿಂಗ್ ಊರೋ ಪುಡಿ 残ってます。